ವೇಣೂರಿನ ಗೋಳಿ ಅಂಗಡಿ ಬಳಿ ನಡೆದಂತಹ ಪಟಾಕಿ ಬ್ಲಾಸ್ಟ್ ಪ್ರಕರಣದ ತನಿಖೆ ಕೈಗೆತ್ತಿಕೊಂಡಿರುವಂತಹ ಪೊಲೀಸರು ಪಟಾಕಿ ಫ್ಯಾಕ್ಟರಿಯಲ್ಲಿ ಹುಡುಕಾಟ ನಡೆಸಿದ್ದಾರೆ. ಪಟಾಕಿ ಫ್ಯಾಕ್ಟರಿಯಲ್ಲಿ ಮೈಸೂರಿಗೆ ಕಳುಹಿಸಲು ದೊಡ್ಡ ಮಟ್ಟದಲ್ಲಿ ದೊಡ್ಡ ಗಾತ್ರದ ಪಟಾಕಿಗಳನ್ನ ತಯಾರಿಸಲಾಗ್ತಾ ಇತ್ತು. ಈ ವೇಳೆ ಏಕಾಏಕಿ ಸ್ಫೋಟ ಸಂಭವಿಸಿರುವುದು ಪ್ರಾಥಮಿಕ ತನಿಖೆಯಲ್ಲಿ ಪೊಲೀಸರಿಗೆ ಗೊತ್ತಾಗಿದೆ. ಪಟಾಕಿ ತಯಾರಿಸ್ತಾ ಇದ್ದಂತಹ ಫ್ಯಾಕ್ಟರಿಯಲ್ಲಿ ಪಟಾಕಿಯನ್ನ ಒಂದು ಕಡೆ ತಯಾರು ಮಾಡಿ ಮತ್ತೊಂದು ಕಡೆ ಶೇಖರಣೆ ಮಾಡಿಡಲಾಗ್ತಾ ಇತ್ತು. ಘಟನಾ ಸ್ಥಳದಲ್ಲಿ ಪೊಲೀಸರು ಹುಡುಕಾಟ ನಡೆಸಿದ ವೇಳೆ ಪಟಾಕಿ ತಯಾರಿಸಲು ಬಳಸ್ತಾ ಇದ್ದಂತಹ ಸ್ಫೋಟಕ ಹಾಗೂ ಕೆಮಿಕಲ್ ಮತ್ತು ತಯಾರಿಕಾ ಹಂತದಲ್ಲಿದ್ದ ದೊಡ್ಡ ಗಾತ್ರದ ಪಟಾಕಿಗಳು ಹೊರಭಾಗ ಪತ್ತೆಯಾಗಿದೆ. ಎಲ್ಲವನ್ನು ವಶಕ್ಕೆ ಪಡೆದುಕೊಂಡಿರುವಂತಹ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಈಗಾಗಲೇ ಫ್ಯಾಕ್ಟರಿ ಮಾಲೀಕ ಬಶೀರ್ ಪೊಲೀಸ್ ವಶದಲ್ಲಿದ್ದು ಆತನಿಂದ ಪ್ರಮುಖ ಮಾಹಿತಿ ಪಡೆದುಕೊಂಡಿದ್ದು ಇನ್ನಷ್ಟು ವಿಚಾರಣೆ ನಡೆಸಲಿದ್ದಾರೆ.
ಪುಣ್ಯ ಇಡ್ಡಿ ಪೊಡಿ ಪೊಡಿ
ಬೊಕ್ಕ ಈರು ಮನ್ಪರ ಎಣ್ಣೆ ಇಲ್ಲದ ಬಾಜನ ಪೂರ ತಿರ್ತು ಕೊಡ್ತೀನಿ ಎಂಗ್ಲು ಇಲ್ಲದ ವಾರ ಬಾಯ್ತು ಅನ್ಪೆ ಎಣ್ಣೆ ಇಲ್ಲ ಬೋಲು
ಓಕ ಇದು ಯಾನು ಮಜಾ ಅಂದ್ರೆ ಅಲ್ಪ ಫೋನ್ ತುಳ್ಳೆ ರಿಕ್ಷಾಡ್ ಯಾನ್ ಸನತ್ ಸಂಪತ್ ನಕಲ ಇಲ್ಲಲು ಗರ್ನಾಲ್ಡ್ ಹಾಕಿ ನಾನು ನಿನ್ನ
ನೆನ್ ಒಂದು ಮೈನ್ ಮಾಡ್ತೀವಿ, ಒಂದು ಮಾಡ್ತೀವಿ, ಒಂದು ಮೈನ್ ಮಾಡ್ತೀವಿ.
ಎಂಕಲ್ ಇಲ್ಲದ ಬಾಜನ ತಿರ್ತು ಗುರು ಆಯ್ತು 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 ಆಯ್ತು.
ಏರಾನ ಜೀವ ಜೀವನ ಲೋಕ.
ಭೂಮಿ ವೈಬ್ರೇಷನ್, ಭೂಮಿದ ವೈಬ್ರೇಷನ್ ಬನ್ನಿ.
ಎಲ್ಲೆಲ್ಲ ಜೋಕುಲಿತ್ತನ ಮಕ್ಕಳನ್ನ ಈ ಪಟಾಕಿ ಒರಿವಾನ ಮಾರ ಅಡ ಆಟ ಸೈತು ಹೋಗಿ.
ಎಲ್ಲೇ ಜೋಕ್ಲಾತ ನಾವು ಆರ್ನ ಮಲಯಾಳ ದಾಖಲ ಜೋಕ್ಲು ಎಲ್ಲಿ ಆತನ ಕುಂಬಾಶಿದ ಜೋಕ್ಲಾತಿ
ಅಲ್ಲೇ ಇರ್ಲಿ ಆಯ್ತಾ, ಅದನ್ನು ತೆಗಿಬೇಡಿ, ಅಲ್ಲೇ ಇರ್ಲಿ.
ಅವು ಮರ್ದು ಮರ್ದು
ಮೊಕ್ಲಿಗೆ ದಾಟಿಗೆ ಪರ್ಮಿಷನ್ ನಿಜವಾಗ್ಲೂ.
ಪರ್ಮಿಷನ್ ಈಸ್ರ ಕಾಡೆ.
ಈತದ ಗತ್ತದ ಹೋಗೋಣ ಒಂದು ಏನ ತೋಟ ಎಲ್ಲ ಸೆಟ್ ಅಂತ.
ಅಂಚಿ ಪೋರ್ಚಿಗೆ ಫೈರ್ ಸರ್ವಿಸ್ ಬರ್ಪುಂಡಿತ್ತೆ, ಅಂಚಿ ಪೋರ್ಚಿಗೆ ಫೈರ್ ಸರ್ವಿಸ್ ಕಡಪುರ ಇಟ್ಟಿದೆ ಇತ್ತೆ ಬರ್ಪುಂಡು ಫೈರ್ ಸರ್ವಿಸ್. ಅಂಚಿ ಪೋರ್ಚಿಗೆ ಫೈರ್ ಸರ್ವಿಸ್ ಬನ್ನಿಟ.